Hello guys, welcome back to my YouTube channel. ಎಲ್ಲರಿಗೆ ನಮಸ್ಕಾರ ಹೇಳುತ್ತಾ ಇವತ್ತಿನ ವ್ಲಾಗನ್ನು ಕಂಟಿನ್ಯೂ ಮಾಡ್ತಿದ್ದೀನಿ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಆರ್ಥಿಕ ಶುಭಾಶಯವನ್ನು ಹೇಳುತ್ತಾ, ಇವತ್ತಿನ ಸ್ಪೆಷಲ್ ಏನಂದರೆ ಅರಶಿನ ಎಳೆಯ ಕಾಯಿ ಕಡುಬು ಹೇಗೆ ಮಾಡೋದಂತ ತಿಳಿಸಿಕೊಡ್ತಿದ್ದೀನಿ ನೋಡಿ. ಮೊದಲಿಗೆ ಅಕ್ಕಿಯನ್ನು ನೆನೆಸಿಡಬೇಕು. ನಂತರ ನೆನೆಸಿಟ್ಟ ಅಕ್ಕಿಯನ್ನು ಗ್ರೈಂಡರಿಗೆ ಹಾಕಿ ರುಬ್ಬಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನಂತರ ಗ್ರೈಂಡ್ ಆದಮೇಲೆ ತೆಗಿಬೇಕು. ಇದು ಸ್ವಲ್ಪ ದಪ್ಪಗೆ ಇರಬೇಕು ರುಬ್ಬಿದ ಬಂದ ನಂತರ.
ಬೆಲ್ಲ, ಕಾಯಿ ತುರಿ, ಏಲಕ್ಕಿ.
ಏಲಕ್ಕಿ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಬೇಡ. ಇದನ್ನು ಇವಾಗ ಜೊತೆ ಒಳ್ಳೆಯದಾಗಿ ಮಿಕ್ಸ್ ಮಾಡಬೇಕು. ಇದು ಅರಶಿನ ಎಲೆ, ಇದರಲ್ಲಿ ಕಡುಬು ಮಾಡೋದು. ಹೇಳಿ.
ತೆಂಗಿನಕಾಯಿ, ಬೆಲ್ಲ ಮಿಕ್ಸ್ ಮಾಡಬೇಕು.
ರೆಡಿ ಮಾಡಿ ಇಡಬೇಕು. ವಿಧಾನ ಹೇಗೆ ಅಂತ ಹೇಳಿಕೊಡ್ತಾರೆ.
ಎಲೆಗೆ ರುಬ್ಬಿದ ಅಕ್ಕಿಯನ್ನು ಎಲೆಗೆ ಸವರಬೇಕು. ಆಮೇಲೆ ಅದಕ್ಕೆ ಕಾಯಿ ತುರಿ, ಬೆಲ್ಲ ಹಾಕಿದ ಇದನ್ನು ಮೇಲಿಗೆ ಇದು ಮಾಡಬೇಕು. ಆಮೇಲೆ ಕಡುಬನ್ನು ಮಡಚಿ ಒಲೆ ಮೇಲೆ ಬೇಯಲಿಕ್ಕೆ ಇಡಬೇಕು ಅಷ್ಟೆ. ಮಧ್ಯೆ ಉರಿ.
ಮಾಡಿ ಇದನ್ನು ಬೇಯಿಸಲಿಕ್ಕೆ ಇಡಬೇಕು. ಕಾಯಿ ಕಡುಬು ಚೆನ್ನಾಗಿ ಬೆಂದಿದೆ.
ಅರಶಿನ ಎಲೆಯ ಕಡುಬು ರೆಡಿ.
ನೋಡಿ, ಒಳಗಿಂದ ಎಷ್ಟು ಚೆಂದಾಗಿ ಬೆಂದಿದೆ ಅಲ್ಲ. ಇದನ್ನು ನಾವು ಟೇಸ್ಟ್ ಮಾಡಿ ನೋಡ್ತೀವಿ ಹೇಗೆ ಅಂತ. ಯಾರೆಲ್ಲ ನನ್ನ ವಿಡಿಯೋ ನೋಡಿಲ್ಲ, ಇವಾಗಲೇ ಹೋಗಿ ನೋಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you.